Hi friends, Nisha cooking ಚಾನಲ್ಗೆ ಸ್ವಾಗತ. ಇವತ್ತು ನೋಡಿರಿ, ನಾನು akki rotti ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಇಲ್ಲಿ ಒಂದು ಬೌಲಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಅಕ್ಕಿ ಹಿಟ್ಟಾಗೆ ಈಗ ಜಿಗಿ ಜಿಗಟ್ಟು ಹಾಕ್ಕೊಳ್ಳೋಣ ನಾವು. ಈಗ ಒಂದು ಬಟ್ಲಷ್ಟು ನೀರನ್ನು ಇದಕ್ಕೆ ಹಾಕ್ಕೊಳ್ರಿ. ಹಾಕಿ ಒಂದು ಚಿಟಿಕೆ ಉಪ್ಪನ್ನು ಹಾಕ್ರಿ. ಇದಕ್ಕೆ ಉಪ್ಪು ಹಾಕಿ ನೋಡಿರಿ, ನೀರು ಕುದೀತಾ ಇದೆ. ಇವಾಗ ತೊಗೊಂಡಂಥ ಅಕ್ಕಿ ಹಿಟ್ಟನ್ನು ಇದಕ್ಕೆ ಹಾಕ್ಕೊಳ್ರಿ. ಸ್ವಲ್ಪನೇ ಹಾಕ್ಕೊಳ್ರಿ ಫಸ್ಟು, ಕಡಿಮೆ ಬಿದ್ದರೆ ಮತ್ತೆ ಹಾಕಿ ಮಿಕ್ಸ್ ಮಾಡಿರಂತೆ. ಈಗ ಒಂದು ಸ್ವಲ್ಪ ಹೊತ್ತು ಇದನ್ನು ನೀರು ಜೊತೆ ಹಿಟ್ಟು ಕುದಿಯೋಕೆ ಬಿಟ್ಬಿಡಿ. ನೋಡಿರಿ, ಈ ಥರ ಹಿಟ್ಟು ನೀರಿನ ಜೊತೆ ಕುದಿಬೇಕು. ಇವಾಗ ಒಂದು ಸೌಟು ತಗೊಂಡು ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ರಿ. ನೀರು ಕಡಿಮೆ ಅನಿಸಿದರೆ ಮೇಲಿಂದ ಸ್ವಲ್ಪ ನೀರು ಚಿಮುಕಿಸಿ ಒಂದೆರಡು ನಿಮಿಷ ಹಿಟ್ಟು ಅಳ್ಳಕ್ಕೆ ಬಿಟ್ಟುಬಿಡ್ರಿ. ಆವಾಗ ಚೆನ್ನಾಗಿ ಜಿಗಿ ಬರುತ್ತೆ ಹಿಟ್ಟು. ಜಿಗಿ ಹಾಕ್ಕೊಂಡು ಮಾಡಿದ್ರೆ akki rotti ಹರಿಯಲ್ಲ, ಆಮೇಲೆ ಸ್ಮೂತಾಗಿ ಬರುತ್ತೆ ರೊಟ್ಟಿಗಳು. ಈ ಥರ ಮಾಡ್ಕೊತೀನಿ ನೋಡಿರಿ ಫ್ರೆಂಡ್ಸ್, ಅದೇ ಈ ಥರ ಆಗಬೇಕು ಹಿಟ್ಟು. ಇವಾಗ ಇದು ತಣ್ಣಗಾಗಿದೆ. ಇದನ್ನಿವಾಗ ಮಿದ್ಕೊಂಡು ರೊಟ್ಟಿ ಹಿಟ್ಟನ್ನು ರೆಡಿ ಮಾಡ್ಕೊಳ್ಳೋಣ. ನೋಡಿರಿ, ಈ ಥರ ಸ್ವಲ್ಪ ಸ್ವಲ್ಪನೇ ಮಿದ್ಕೊಳ್ರಿ. ನೀರು ಕಡಿಮೆ ಅನಿಸಿದ್ರೆ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಳ್ರಿ ಹಿಟ್ಟನ್ನು. ಜಾಸ್ತಿ ಒಣ ಹಿಟ್ಟು ಹಾಕಕ್ಕೆ ಹೋಗ್ಬೇಡ್ರಿ. ಹಾಕಿರುವಂಥ ಜಿಗಟಲ್ಲೇ ಹಿಟ್ಟನ್ನು ನಾದ್ಕೊಳ್ರಿ, ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ ರೊಟ್ಟಿ. ಒಣ ಹಿಟ್ಟು ಜಾಸ್ತಿ ಹಾಕಿದರೆ ರೊಟ್ಟಿಗಳು ನಾರು ನಾರಾಗಿ ಬರುತ್ತೆ, ಜಗಿಯೋಕ್ಕೆ ಆಗೋದಿಲ್ಲ. ನೋಡಿರಿ, ಈ ಥರ ಹಿಟ್ಟನ್ನು ಸ್ವಲ್ಪ ಒಣ ಹಿಟ್ಟು ಹಾಕಿ ನಾದ್ತಾಯಿದ್ದೀನಿ ನಾನು, ಕೈಗೆ ಅಂಟಬಾರ್ದು ಅಂಥೇಳಿ. ಈ ಥರ ಮಿದ್ಕೊಂಡು ಹಿಟ್ಟನ್ನು ರೆಡಿ ಮಾಡಿಕೊಳ್ರಿ. ನೋಡಿರಿ, ಈಗ ರೊಟ್ಟಿ ಮಾಡೋದು ತೋರಿಸ್ತಾ ಇದ್ದೀನಿ ನಾನು. ಒಂದು ಉಳ್ಳಿ ತಗ ಮಾಡಿಕೊಳ್ರಿ, ನಿಮಗೆ ಬೇಕಾದ ಗಾತ್ರದಲ್ಲಿ ತಗೊಳ್ರಿ. ಈ ಥರ ಮಾಡ್ಕೊಂಬಿಟ್ಟು ಕೆಳಗೆ ಹಿಟ್ಟನ್ನು ಹಾಕಿ ಉದುರಿಸಿ ಈ ಥರ ಮೇಲ್ಗಡೆಯಿಂದ ಕೂಡ ಕೈಗೆ ಹಿಟ್ಟು ಹಚ್ಕೊಂಡು ಈ ಥರ ನೋಡಿರಿ ತಟ್ರಿ. ಅಂದರೆ ಹಿಟ್ಟು ಕ ರೊಟ್ಟಿ ಕೈಗೆ ಅಂಟಲ್ಲ. ಸ್ವಲ್ಪ ಸ್ವಲ್ಪ ಒಣ ಹಿಟ್ಟು ಕೈಗೆ ಹಚ್ಕೊಂಡು ಈ ಥರ ರೊಟ್ಟಿನ ತಟ್ತಾ ಹೋಗ್ರಿ. ಫಸ್ಟು ಒಂದು ಕೈ ಸಪೋರ್ಟಿಂದ ಈ ಥರ ಎಡ್ಜಸ್ಟ್ನ ಅದು ಎಡ್ಜಸ್ಟಿಗೆ ಸಪೋರ್ಟ್ ಕೊಡಿರಿ, ಅಂದರೆ ತುದಿಗಳು ಹರಿಯೋದಿಲ್ಲ ರೊಟ್ಟಿ. ಈಗ ನೋಡಿರಿ, ಈ ಥರ ಒಂದು ಕೈಲಿ ತಿರುಗಿಸ್ತಾ ಒಂದು ಕೈಲಿ ಬಡಿತಾ ಹೋಗ್ರಿ, ರೊಟ್ಟಿಗಳು ಚೆನ್ನಾಗಿ ಬರುತ್ತೆ. ನೋಡಿರಿ, ಆಯಿತು. ಇವಾಗ ರೊಟ್ಟಿ ರೆಡಿಯಾಗಿದೆ. ಇನ್ನೂ ಸ್ವಲ್ಪ ತಟ್ಕೊಂಡ್ಬಿಟ್ರೆ ಸೂಪರಾಗಿ ಬರುತ್ತೆ. ನೀವು ತಟ್ಟೋಕ್ಕೆ ಬರಲಿಲ್ಲ ಅಂದರೆ ಚಪಾತಿ ಲಟ್ಸೋದಿರುತ್ತಲ್ವ, ಅದರಿಂದ ನೀವು ರೊಟ್ಟಿನ ಲಟ್ಟಿಸ್ಕೋಬೋದು. ನಾನಿಲ್ಲಿ ತಟ್ಟಿ ಮಾಡ್ತಾಯಿದ್ದೀನಿ. ತಟ್ಟಿ ಮಾಡಿದ್ರೆ ರೊಟ್ಟಿ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾವು ರೊಟ್ಟಿ ಬಡದೆ ಮಾಡೋದು. ಇವಾಗ ನೋಡಿರಿ, ರೊಟ್ಟಿ ರೆಡಿಯಾಗಿದೆ. ಇಲ್ಲಿ ತವಾ ಕೂಡ ಬಿಸಿಯಾಗಿದೆ. ರೊಟ್ಟಿನ ಬೇಯಿಸ್ಕೊಳ್ಳೋಣ. ಇವಾಗ ನೋಡಿರಿ, ಮಾಡ್ಕೊಂಡಂಥ ರೊಟ್ಟಿ ಹಾಕಿ ಬೇಯಿಸ್ತಾ ಇದ್ದೀನಿ ನಾನು. ರೊಟ್ಟಿ ಹಾಕಿದ ಮೇಲೆ ಸ್ವಲ್ಪ ಹೊತ್ತು ರೊಟ್ಟಿ ಬೇಯೋಕ್ಕೆ ಸ್ಟಾರ್ಟ್ ಆಗುತ್ತಲ್ವ, ಆವಾಗೆ ಮೇಲ್ಗಡೆ ಸ್ವಲ್ಪ ನೀರನ್ನು ಹಾಕಿರಿ.
ನೀರನ್ನು ಒಂದು ಬಟ್ಟೆ ಸಹಾಯದಿಂದ ನೀರನ್ನು ಹಚ್ಕೊಳ್ರಿ. ಈ ಥರ ಸೇಮ್ ನಾವು ಜೋಳದ ರೊಟ್ಟಿ ಹೇಗೆ ಮಾಡ್ತೀವೋ ಅದೇ ಥರನ ಮಾಡಿರಿ. ರೊಟ್ಟಿ akki rotti ಚೆನ್ನಾಗಿರುತ್ತೆ. ಮಟನ್ ಕರಿ, ಚಿಕನ್ ಕರಿ ಜೊತೆ ಕೂಡ ಸೂಪರಾಗಿರುತ್ತೆ ರೊಟ್ಟಿ ಇದು. ಯಾವುದ್ರ ಜೊತೆ ಆದರೂ ನಾವು ಅಕ್ಕಿ ರೊಟ್ಟಿನ ತಿನ್ಬೋದು. ತಿರುಗಿಸಿ ಹಾಕ್ರಿ. ಇವಾಗ ನೋಡಿರಿ, ಇವಾಗ ಬೆಂದಿದೆ. ಮತ್ತೊಂದು ಸಾರಿ ತಿರುಗಿಸಿ ಹಾಕಿ ರೊಟ್ಟಿನ ಬೇಯಿಸ್ಕೊಂಡ್ಬಿಟ್ರೆ ಸಾಫ್ಟಾದಂಥ ರೊಟ್ಟಿ, akki rotti ರೆಡಿ ಆಯಿತು. ಇವಾಗ ನೀವು ಕೂಡ ಮಾಡ್ಕೊಂಡು ತಿಂದು ನೋಡಿರಿ ಫ್ರೆಂಡ್ಸ್, ಹೇಗೆ ಉಬ್ಬಿ ಬರ್ತಾಯಿದೆ ಅಂತ ನೋಡ್ತಾ ಇರ್ಬೋದು. akki rotti recipe ಇದು ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಷ್ಟ ಆದರೆ ದಯವಿಟ್ಟು ನಮ್ಮ ನಿಶಾ ಕುಕ್ಕಿಂಗ್ ವ್ಲಾಗ್ಸ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿರಿ. ನೀವು ಸಬ್ಸ್ಕ್ರೈಬ್ ಮಾಡಿ ಮಾಡಿ ಬೆಲ್ ಐಕನನ್ನು ಪ್ರೆಸ್ ಮಾಡಿದರೆ ನಾನು ಹಾಕೋ ವಿಡಿಯೋಗಳದ್ದು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ, ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ನೋಡಿರಿ, ರೊಟ್ಟಿ ಬೆಂದಿದೆ. ಇವಾಗ ಇದನ್ನು ತೆಗೆದು ಸರ್ವ್ ಮಾಡೋಣ. ನೋಡಿರಿ ಯಾವ ಥರ ಚೆನ್ನಾಗಿ ಬಂದಿದೆ ರೊಟ್ಟಿಗಳಂತ ನೋಡ್ತಾ ಇರ್ಬೋದು. ಸಾಫ್ಟಾಗಿ ನೋಡಿರಿ, ಹೋಳಿಗೆ ಥರ ಬಂದಿದೆ. ಯಾರಾದರೂ ಇದನ್ನು ತಿನ್ಬೋದು, ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ ನೋಡಿರಿ. ಇವತ್ತು ಈ ಅಕ್ಕಿ ರೊಟ್ಟಿನ ನಾನು ಎಷ್ಟು ಸ್ಪಾಂಜಿಯಾಗಿ ಬಂದಿದೆ ನೋಡಿರಿ. ಅಕ್ಕಿ ರೊಟ್ಟಿನ ನಾನಿವತ್ತು ಉಳ್ಳಾಗಡ್ಡಿ ಚಟ್ನಿ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ಈ ಉಳ್ಳಾಗಡ್ಡಿ ಚಟ್ನಿ ರೆಸಿಪಿನ ನಾನು ನಿಮಗೆ ಆಲ್ರೆಡಿ ವಿಡಿಯೋ ಹಾಕಿದ್ದೀನಿ, ಅಲ್ಲಿ ನೋಡ್ಕೊಳ್ರಿ ಫ್ರೆಂಡ್ಸ್. ನೋಡಿ, ಚಟ್ನಿ ರೆಡಿ ಮಾಡಿಕೊಂಡ್ರೆ ರೆಡಿ ಐತೆ. ಈಗ ಇದನ್ನು ಟೇಸ್ಟ್ ಮಾಡಿ ನೋಡಿರಿ. ನೋಡಿರಿ, ವಾವ್, ಈ ಥರ ಸಾಫ್ಟಾಗಿ ಬಂದಿರೋ ರೊಟ್ಟಿ ಜೊತೆ ಉಳ್ಳಾಗಡ್ಡಿ ಚಟ್ನಿ ಖಾರ ಖಾರವಾಗಿದೆ ಇದು. ಇದ್ರ ಜೊತೆ ತಿಂತಾಯಿದ್ರೆ ಸೂಪರ್. ಒಂದು ರೊಟ್ಟಿ ತಿನ್ನೋರು ನಾಲ್ಕು ರೊಟ್ಟಿ ತಿಂತೀರ ನೋಡಿರಿ. ಇಷ್ಟ ಆದರೆ.